ಐದನೇದಾಗಿ 25ನೇ ಪ್ರಶ್ನೆ, 510 ಮತ್ತು 92 ಇವು ಕೊಟ್ಟಿರ್ತಕ್ಕಂಥ ಎರಡು ನಂಬರ್ಸ್ಗಳು. ಈ ಪೂರ್ಣಾಂಕಗಳ ಲಸ ಮತ್ತು ಮಸಗಳನ್ನು ಅವಿಭಾಜ್ಯ ಅಪವರ್ತನ ಅಂತ ಇಲ್ಲ, ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಬೇಕು. ಮೊದಲು 510, 92ರದು ಅವಿಭಾಜ್ಯ ಅಪವರ್ತನಗಳು ಬರ್ಕೋಬೇಕು. ತದನಂತರ ಅದರದ್ದು ಲಸ ಕಂಡುಹಿಡಿಬೇಕು. ಆನಂತರ ಮಸ ಕಂಡುಹಿಡಿಬೇಕು. ಆ ನಂತರ ಮುಂದೆ ಏನಂತ ಹೇಳ್ತಾರ, ಲಸ ಇಂಟು ಮಸ ಅ ಈಕ್ವಲ್ ಟು ಆ ಎರಡು ಪೂರ್ಣಾಂಕಗಳ ಗುಣಲಬ್ಧ ಅಂತ ಹೇಳ್ತಾರ ಅವ್ರು. ಅದನ್ನ ಏನ್ ಮಾಡ್ಬೇಕು, ತಾಳೆ ನೋಡ್ಬೇಕು. ಮೊದಲ 510 ಅಂತ ಬರ್ಕೊಂಡು ಇದರದ್ದು ಅವಿಭಾಜ್ಯ ಅಪವರ್ತನಗಳು ಬರೀಬೇಕು. 510 ಅಂತ ಬರ್ಕೊಳ್ಳೋಣ. ಇದರ ಅವಿಭಾಜ್ಯ ಅಪವರ್ತನಗಳು ಈ ರೀತಿಯಾಗಿ ಕಂಡಿಡ್ರಿ. ಎರಡೆರಡ್ಲೆ ನಾಲ್ಕು, ಐದರಾಗ ನಾಲ್ಕು ಐತಂದ್ರ ಒಂದ್ ಉಳಿತು, 11 ಆಯ್ತು, ಐದ್ ಎರಡ್ಲೆ 10, ಮತ್ತು ಒಂದ್ ಉಳಿತು, ಐದ್ ಎರಡ್ಲೆ ಅಥವಾ ಎರಡು ಐದ್ಲೆ 10, 255 ಬಂತು. ಕೊನೆಯ ಸಂಖ್ಯೆ ಐದು ಅದ, ಐದು. ಇಲ್ಲಿ ಅವಿಭಾಜ್ಯ ಅಪವರ್ತನಗಳು ಇರ್ಬೇಕ, ಭಾಗ ಹೋಗುವಂತ ಸಂಖ್ಯೆ ಇರಬಾರ್ದು. ಇಲ್ಲಿ ಯಾವ ಮಗ್ಗಿಯಿಂದನೂ ಭಾಗ ಹೋಗಬಾರ್ದು, ಅಂತ ಸಂಖ್ಯೆಗಳನ್ನೇ ತಗೋಬೇಕು. ಐದ್ ಐದ್ಲೆ 25, ಇಲ್ಲಿ ತನಕ ಹೋಯ್ತಲ್ಲ, ಐದ ಒಂದ್ಲೆ. ಆ ನಂತರ ಮೂರ ತಗೊಳ್ಳೋಣ, ಮೂರ ಒಂದ್ಲೆ ಮೂರು, ಎರಡು ಉಳಿತಲ್ಲ 21, ಮೂರ ಏಳಲೆ. ಆ ನಂತರ 17, 17 ಅವಿಭಾಜ್ಯ ಅಪವರ್ತನ ಅದ, 17 ಒಂದ್ಲೆ. ಯಾವ್ಯಾವ ಬಂದು ಇವು ಅಂದ್ರ 2, ಆನಂತರ 3, ಆನಂತರ 5, ಆನಂತರ ಎಷ್ಟು ಬಂತು 17. ಎಷ್ಟು 17 ಬಂತು. ಇಷ್ಟು 510ರ ಅವಿಭಾಜ್ಯ ಅಪವರ್ತನಗಳಿವೆ. ಇನ್ನ ಒಂದದ ನೋಡ್ರಿ, ಇಲ್ಲಿ 92 ಅಂತದಲ್ಲ, ಅದ್ರದ್ದು ನೋಡ್ಬೇಕು ಎಷ್ಟು ಬರ್ತಾವ ಅಂತ. ಎರಡ ನಾಲ್ಕಲೆ ಎಂಟು ಒಂದು, ಎರಡ ಆರ್ಲೆ, ಎರಡು ಎರಡ್ಲೆ ನಾಲ್ಕು, ಎರಡ ಮೂರ್ಲೆ, 23 ಅವಿಭಾಜ್ಯ ಅಪವರ್ತನ, 23 ಒಂದ್ಲೆ. ಅಂದ್ರ 92ರದ್ದು ಎಷ್ಟು ಬಂದು ಅಂದ್ರ 2 2, ಆನಂತರ 23. ಇವೆಲ್ಲ 510ರದು 2 3 5 17, 92ರದು 2 2 23. ಇದ್ರದ್ದು ಏನ್ ಕಂಡು ಹಿಡಿಯತ್ ಹೇಳ್ಯಾರ ಮೊದಲ ಲ ಸ ಅ, ಇವು ಅವಿಭಾಜ್ಯ ಅಪವರ್ತನಗಳಾದ. ಈಗ ಲ ಸ ಅ ಲಸ ಅ ಅಂತ ಬರೋದು. ಮೊದಲ 2, 3, 5, 17 ಬರ್ಕೊಳ್ಳೋಣ. 2, 3, 5, 17 ಎಲ್ಲ ಸೇರಿಸಿಕೊಂಡು ಬರೆಯೋದು. ಇದಕ್ಕೆ ಬಂದೆವು, ಇದ್ರದ್ದೆಲ್ಲ ಬರ್ದೇವಲ್ಲ ಇಲ್ಲಿ. ಇದ್ರಾಗ ನೋಡ್ಬೇಕು, ಇಲ್ಲಿ ಬರ್ದಿದ್ರೆ ಅಂದ್ರ ಬಿಡ್ರಿ, ಇಲ್ಲಿ ಬರ್ದಿದ್ದಿಲ್ಲ ಅಂದ್ರ ಬರೀರಿ. ಒಂದೆರಡು ಅದ, ಒಂದೆರಡು ಬರ್ದೀವಿ, ಇನ್ನೊಂದು ಸಲ ಎರಡು ಅದಲ್ಲ, ಅದು ಬರ್ದಿಲ್ಲ, ಇದ್ರಾಗ ಬರೀಬೇಕು. 23 ಇದ್ರಾಗ ಬರ್ದಿವೇನ್ ನೋಡ್ರಿ, ಇಲ್ಲಿ ಇಲ್ಲ. 23 ಒಂದು ಬರೀಬೇಕು. ಅಂದ್ರ ಎಷ್ಟಾಯ್ತು? 2, 3, 5, 17, 2, 23. 2 ಮೂರ್ಲೆ 6, 6 ಐದ್ಲೆ 30 ಆಗತ್ತಲ್ಲ, 30 ಎರಡ್ಲೆ 60, 65. ಇಲ್ಲಿ 17 ಉಳಿತು, ಇಲ್ಲಿ 23 ಉಳಿತು. ಅದರಿಂದ ಗುಣಿಸ್ಬೇಕು. ಈಗ ಮೊದಲ 60ಕ್ಕ 17ರಿಂದ ಗುಣಿಸೋಣ. ಇಲ್ಲಿ 60 17 7 0 0 7 ಆರ್ಲೆ 42, 1 0 0 1 ಆರ್ಲೆ 6, 0 2 10, 1025. 1020ಕ್ಕ ಮತ್ತೆಷ್ಟರಿಂದ ಗುಣಿಸ್ಬೇಕು? 23ರಿಂದ ಗುಣಿಸ್ಬೇಕು. 3 0 0 ಮೂರೆಡ್ಲೆ 6, 3 0 0 3 ಒಂದಲೆ 3. ಆ ನಂತರ 2 0 ಎರಡೆಡ್ಲೆ 4, 2 0 2 ಒಂದಲೆ 2, 0 6 4 3 2. ಇಷ್ಟು ಬತ್ತಲ್ಲ 23,460. 23,460. ಇದು ಏನು ಅಂತಂದ್ರ ಲಸ ಅ. ಇನ್ನೇನ್ ಕಂಡುಹಿಡಿಬೇಕು ಅಂದ್ರ ಮಸ ಕಂಡುಹಿಡಿಬೇಕು. ಇದರದು ಮಸ ಎಷ್ಟಾಗುತ್ತೆ ಅಂತ. ಇಲ್ಲಿ ಮಸ ಅ, ಮಸ ಕಂಡುಹಿಡಿಬೇಕು ಅಂದ್ರ ಇದ್ರಾಗ ಇದ್ರಾಗ ಇರ್ಬೇಕು. ಇದ್ರಾಗನು ಎರಡದ, ಇದ್ರಾಗನು ಎರಡದ, ಎರಡು ಎರಡರದಾಗ ಅದಲ್ಲ, ಎರಡು ಒಂದು ಬರೇನೆ. ಆ ನಂತರ ಇದ್ರಾಗನು ಮೂರ್ ಅದ, ಇದ್ರಾಗ ಇಲ್ಲ, ಇದ್ರಾಗ ಐದ್ ಅದ, ಇದ್ರಾಗ ಇಲ್ಲ, ಇದ್ರಾಗ 17 ಅದ, ಇದ್ರಾಗ ಇಲ್ಲ, ಇನ್ನೊಂದೆರಡು ಇದ್ರಾಗ ಅದ, ಇನ್ನೊಂದೆರಡು ಇಲ್ಲಿ ಇದ್ರಾಗ. ಇದು ಇದು ತಗೊಂಡಿವಿ. 23 ಅದ, ಇದ್ರಾಗ ಇಲ್ಲ ಅಂದ್ರ ಮಸ ಎಷ್ಟ್ ಬಂತು? 2. ಲಸ 23,460, ಮಸ 2. ಇಷ್ಟು ಕಂಡಿಡಿದ್ರಿ ಈಗ. ಆ ನಂತರ ಲಸ ಇಂಟು ಮಸ ಅಂತ ಹೇಳ್ತಾರ ಅವ್ರು. ಲಸ ಅ ಇಂಟು ಮಸ ಅ ಈಕ್ವಲ್ ಟು ಅವುಗಳ ಗುಣಲಬ್ಧ ಅಂತ ಕೊಟ್ಟಾರ ಅವ್ರು. ಅಂದ್ರ ಆ ಎರಡು ಸಂಖ್ಯೆಗಳ ಗುಣಲಬ್ಧ ಪ್ಲಸ್ ಎಷ್ಟು ಬತ್ತು? 23,460 ಇಂಟು ಮಸ ಎರಡು. ಅವುಗಳ ಗುಣಲಬ್ಧ ಅಂದ್ರ ಇದು 510 92, 510 ಇಂಟು 92. ಇದರಿಂದ ಇದು ಗುಣಸ 2 0 0, ಎರಡು ಆರ್ಲೆ 12, ಒಂದು, ಎರಡು ನಾಲ್ಕಲೆ ಎಂಟು, ಒಂದು ಒಂಬತ್ತು, ಎರಡು ಮೂರ್ಲೆ ಆರು, ಎರಡೆರಡ್ಲೆ ನಾಲ್ಕು. ಇನ್ನ 510ಕ್ಕ 92 ಗುಣಸ, 510 92, 2 0, ಎರಡು ಒಂದಲೇ ಎರಡು, ಎರಡೈದಲೇ 10, ಪ್ಲಸ್ 9 0, ಒಂಬತ್ತೊಂದಲೇ ಒಂಬತ್ತು, ಒಂಬತ್ತೈದಲೇ 45, 0 2 9 0 9 5 1 6 4, 46,920. ಇದು ಎಷ್ಟದ ನೋಡ್ರಿ, 920. ಎರಡು ಹಟ್ಟೆವಲ್ಲ ಇವು. ಅಂದ್ರ LHS equal to RHS ಆಗಿದೆ. 26ನೇದ್ದು P of X equal to ಆರು ಎಕ್ಸ್ ಸ್ಕ್ವೇರ್ ಮೈನಸ್ ಏಳು ಎಕ್ಸ್ ಮೈನಸ್ ಮೂರು ಅಂತ ಕೊಟ್ಟರು. ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ. ಮೊದಲ ಪರಿಹಾರಗಳನ್ನ ಅಥವಾ ಉತ್ತರ ಅಂತ ಹೇಳ್ತೀವಲ್ಲ, ಅದನ್ನ ಕಂಡುಹಿಡಿಯಬೇಕು. ಹಾಗೂ ಶೂನ್ಯತೆಗಳ ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. ನಂತರ ಅವುಗಳ ಶೂನ್ಯತೆಗಳು, ಬಂದಿರತಕ್ಕಂಥ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವೆ ಇರುವ ಸಂಬಂಧ ಎಷ್ಟು ಕರೆಕ್ಟ್ ಅದ ಇಲ್ಲ ಅಥವಾ ಸರಿ ಅದ ಇಲ್ಲ, ಅದನ್ನ ತಾಳೆ ನೋಡ್ರಿ ಅಂತ ಹೇಳ್ತಾರ. ಮೊದಲು ಇದನ್ನ ಬಿಡಿಸ್ಬೇಕು. ಆರು ಮೂರ್ಲೆ ಎಷ್ಟಾಗುತ್ತೆ? 18 ಆಯ್ತು. ಮೈನಸ್ 18 ಬರುತ್ತೆ. ಮೈನಸ್ ಪ್ಲಸ್ ಮೈನಸ್ 18, ಮಧ್ಯದ ಪದ 7. ಇದರದ್ದು ಅವಿಭಾಜ್ಯ ಅಪವರ್ತನಗಳು ಬರ್ಕೋಬೇಕು. ಮೂರ ಆರ್ಲೆ 18, ಎರಡು ಒಂಬತ್ತಲೆ 18, 18 ಒಂದ್ಲೆ 18. ಮತ್ತ ಇನ್ನು ಯಾವ ಯಾವ ನೋಡ್ರಿ. ಆ ನಂತರ ಇವೆರಡು ಕೂಡಿಸ್ರಿ ಅಥವಾ ಕಳೀರಿ, ಇಷ್ಟ ಆಗ್ಬೇಕು. ಮೂರು ಆರು ಕೂಡಿಸಿದ್ರ ಒಂಬತ್ತಾಗತ್ತೆ. ಆರ ಮೂರು ಕಳೆದ್ರ ಮೂರು ಉಳಿತದ, ಇದು ಅಲ್ಲ. ಎರಡು ಒಂಬತ್ತು ಏಳು ಆಗತ್ತೆ. ಒಂಬತ್ತರಾಗ ಎರಡು ಕೂಡಿಸಿದ್ರ 11 ಆಗತ್ತೆ. ನೋಡೋಣ ಇದು 18 ಒಂದು 19, 18ರಾಗ ಒಂದು ಕಳೆದ್ರ 17, ಇದನ್ನು ಅಲ್ಲ. ಇಲ್ಲಿ ಮೈನಸ್ ಏಳು ಬರ್ಬೇಕಂದ್ರ ಇದು ಮೈನಸ್ ಒಂಬತ್ತು ಮಾಡೋಣ, ಇದು ಪ್ಲಸ್ ಎರಡು ಮಾಡೋಣ. ಮೈನಸ್ ಒಂಬತ್ತರ ಪ್ಲಸ್ ಎರಡು ಕಳೆದ್ರ ಮೈನಸ್ ಏಳು, ಮೈನಸ್ ಪ್ಲಸ್ ಮೈನಸ್ ಒಂಬತ್ತೆರಡ್ಲೆ 18. ಆರು ಎಕ್ಸ್ ಸ್ಕ್ವೇರ್ ಎರಡು ಎಕ್ಸ್ ಪ್ಲಸ್ ಎರಡು ಯಾರು ಎಕ್ಸ್ ಸ್ಕ್ವೇರ್ ಬರೆದ್ರಿಲ್ಲ, ಪ್ಲಸ್ ಎರಡು ಎಕ್ಸ್ ಮೈನಸ್ ಒಂಬತ್ತು ಎಕ್ಸ್. ಒಂಬತ್ತು ಎಕ್ಸ್ ಎರಡು ಎಕ್ಸ್ ಕಳೆದ್ರೆ ಏಳು ಎಕ್ಸ್ ಉಳೀತು, ಮೈನಸ್ ಮೂರು. ಎರಡು ಎಕ್ಸ್ ಸಾಮಾನ್ಯ ಅಪವರ್ತನ, ಎರಡು ಮೂರ್ಲೆ ಎರಡು ಮೂರ್ಲೆ ಆರು, ಎಕ್ಸ್ ಸ್ಕ್ವೇರ್ ಅದ ಎಕ್ಸ್ ಅದಂದ್ರ ಎಕ್ಸ್, ಎರಡು ಎಕ್ಸ್ ಸಾಮಾನ್ಯ ಅಪವರ್ತನ ಒಂದು, ಮೂರು ಎಕ್ಸ್ ಪ್ಲಸ್ ಒಂದು. ಇಲ್ಲಿ ಮೈನಸ್ ಮೂರು ತಗೊಳ್ಳೋಣ, ಮೈನಸ್ ಪ್ಲಸ್ ಮೈನಸ್ ಮೂರು ಮೂರ್ಲೆ ಒಂಬತ್ತು ಎಕ್ಸ್, ಮೈನಸ್ ಪ್ಲಸ್ ಮೈನಸ್ ಮೂರು ಒಂದ್ಲೆ ಮೂರು, ಎರಡು ಎಕ್ಸ್ ಮೈನಸ್ ಮೂರು ಒಂದು, ಮೂರು ಎಕ್ಸ್ ಪ್ಲಸ್ ಒಂದು. ಇದು ಇದ್ರ ಬದಲಿ ಇಷ್ಟು ಶೂನ್ಯತೆಗಳು ಅಂತ ಹೇಳ್ತಾರ ಅವರು. ಎರಡು ಎಕ್ಸ್ ಮೈನಸ್ ಮೂರು ಈಕ್ವಲ್ ಟು ಹೊರಗೆ ಹೋದ್ರ ಪ್ಲಸ್ ಮೂರು, ಮೂರು ಎಕ್ಸ್ ಪ್ಲಸ್ ಒಂದು ಈಕ್ವಲ್ ಟು ಹೊರಗೆ ಹೋದ್ರ ಮೈನಸ್ ಒಂದು. ಎಕ್ಸ್ ಬೆಲೆ ಬೇಕು, ಮೂರಕ್ಕ ಎರಡರಿಂದ ಭಾಗಿಸ್ಬೇಕು. ಎಕ್ಸ್ ಬೆಲೆ ಬೇಕು, ಮೈನಸ್ ಒಂದಕ್ಕ ಮೂರರಿಂದ ಭಾಗಿಸ್ಬೇಕು. ಇಷ್ಟು ಇದರದ್ದು ಒಂದು ಎಕ್ಸ್ ಬೆಲೆ ಮೂರು ಅಪಾನ ಎರಡು, ಇನ್ನೊಂದು ಎಕ್ಸ್ ಬೆಲೆ ಮೈನಸ್ ಒಂದು ಅಪಾನ ಮೂರು ಅಂತ. ಇಷ್ಟು ಆದ ಬಳಕ ಮುಂದೆ ಏನ್ ಮಾಡ್ಬೇಕು ಅಂದ್ರ ಅವುಗಳ ಸಹಗುಣಕಗಳು ನೋಡ್ಕೋಬೇಕು. ಇದ್ರದ್ದು ಸಹಗುಣಕ ಅಂತಂದ್ರ ಎ ಎಷ್ಟು ಅಂದ್ರ 6, ಬಿ ಮೈನಸ್ ಏಳು, ಸಿ ಮೈನಸ್ ಮೂರು. ಇವು ಸಹಗುಣಕಗಳು. ಹಾಗಾದ್ರ ಮೂಲಗಳ ಮೊತ್ತ alpha plus beta minus B upon A. ಒಂದು ಉತ್ತರ ನೀವಿಲ್ಲಿ ಅಲ್ಫಾ ಅಂತ ತಗೋರಿದ್ರ ಮೂರು ಅಪಾನ್ ಎರಡು, ಒಂದು ಉತ್ತರ ಬೀಟಾ ಅಂತ ಇರ್ಲಿ, ಮೈನಸ್ ಒಂದು ಅಪಾನ್ ಮೂರು. ಇದನ್ನೇ ಮೂರು ಅಪಾನ್ ಎರಡಕ್ಕ ಒಂದು ಅಲ್ಫಾ ಅಂತ ತಗೊಂಡಿದೀವಿ, ಮೈನಸ್ ಒಂದು ಅಪಾನ್ ಮೂರಕ್ಕ ಬೀಟಾ ಅಂತ ತಗೊಂಡಿದೀವಿ. ಇವೆರಡು ಕೂಡಿಸ್ಬೇಕು. ಮೂರು ಅಪಾನ್ ಎರಡು ಮೈನಸ್ ಒಂದು ಮೂರಾಂಶ ಮೈನಸ್ ಬಿದ ಬೆಲೆ ಎಷ್ಟದ ನೋಡ್ರಿ ಇಲ್ಲಿ ಏಳು, ಎದ ಬೆಲೆ ಎಷ್ಟದ ನೋಡ್ರಿ ಆರು, ಮೂರ ಎರಡಲೆ ಎಷ್ಟು ಆರು. ಆ ನಂತರ ಎರಡ ಮೂರ್ಲೆ ಮೂರ ಎರಡಲೆ ಮೂರು ಮೂರ್ಲೆ ಒಂಬತ್ತು, ಎರಡು ಒಂದಲೆ ಎರಡು, ಮೈನಸ್ ಮೈನಸ್ ಪ್ಲಸ್ ಏಳು ಅಪಾನ ಆರು, ಒಂಬತ್ತರಾಗ ಎರಡು ಕಳೆದ್ರೆ ಎಷ್ಟು ಏಳು ಅಪಾನ ಆರು, ಏಳು ಅಪಾನ ಆರು, ಎರಡು ಅಷ್ಟೇ ಬಂದವಲ್ಲ. ಇನ್ನು ಮೂಲಗಳ ಗುಣಲಬ್ಧ alpha into beta C by A ಅಂತ. ಅಲ್ಫಾ ಅಂದ್ರ ಮೂರು ಅಪಾನ ಎರಡು, ಇದೊಂದು. ಆ ನಂತರ ಬೀಟಾ ಅಂದ್ರ ಮೈನಸ್ ಒಂದು ಅಪಾನ್ ಮೂರು ಈಕ್ವಲ್ ಟು ಸಿ ಅಂದ್ರ ಮೈನಸ್ ಮೂರು, ಎ ಅಂದ್ರ ಆರು, ಮೈನಸ್ ಪ್ಲಸ್ ಮೈನಸ್, ಮೂರು ಒಂದಲೇ ಮೂರು, ಎರಡು ಮೂರ್ಲೆ ಆರು, ಮೈನಸ್ ಮೂರು ಅಪಾನ್ ಎಷ್ಟು? ಆರು. ಬೇಕಾದ್ರೆ ಕಡ್ದು ಹೊಡ್ರಿ. ಮೂರು ಒಂದಲೇ ಮೂರು, ಎರಡಲೆ, ಮೈನಸ್ ಒಂದೆರಡು ಅಂಶ, ಮೂರು ಒಂದಲೇ ಮೂರು, ಎರಡಲೆ, ಮೈನಸ್ ಒಂದ ಎರಡು ಅಂಶ. ಇದ್ರ ಉತ್ತರ ಅಷ್ಟೇ ಅವ, ಇದ್ರ ಉತ್ತರ ಅಷ್ಟೇ ಅವಲ್ಲ. ಇಲ್ಲಿನೂ LHS equal to RHS ಆಗುತ್ತೆ. ಇಲ್ಲಿ ಅದರ LHS equal to RHS ಅಂತ ಅಂದ್ರ ಸಮನಾಗಿವೆ ಅಂತ. 27ನೇದು, ಒಂದು ಶಾಲೆಯಲ್ಲಿ 10ನೇ ತರಗತಿ ವಾರ್ಷಿಕ ಪರೀಕ್ಷೆಯಲ್ಲಿ ಎ ಪ್ಲಸ್ ಶ್ರೇಣಿಯನ್ನು ಪಡೆಯುವ ವಿದ್ಯಾರ್ಥಿಗಳಿಗಾಗಿ ರೂಪಾಯಿ 1500 ಅಂತ 1500 ರೂಪಾಯಿಗಳನ್ನು ಸಮನಾಗಿ ಹಂಚಲು ನಿರ್ಧರಿಸಲಾಗಿತ್ತು. ಒಂದು ಶಾಲೆಯದ ಎ ಪ್ಲಸ್ ಎಸ್ ಮಂದಿಗೆ ತೋತಾರಲ್ಲ, ಆ 1500 ರೂಪಾಯಿ ಸಮನಾಗಿ ಹಂಚ್ಬೇಕು ಎಲ್ಲರಿಗೂ. ಆದರೆ ಫಲಿತಾಂಶದ ನಂತರ ಪರೀಕ್ಷಾ ಪೂರ್ವದಲ್ಲಿ ನಿರೀಕ್ಷಿಸಲಾಗಿದ್ದ ಎ ಪ್ಲಸ್ ಶ್ರೇಣಿಯನ್ನು ಪಡೆಯುವ ವಿದ್ಯಾರ್ಥಿಗಳಿಗಿಂತ ಐದು ಹೆಚ್ಚು ವಿದ್ಯಾರ್ಥಿಗಳು ಎ ಪ್ಲಸ್ ಶ್ರೇಣಿಯನ್ನು ಪಡೆದ ಕಾರಣ ಪ್ರತಿಯೊಬ್ಬರಿಗೂ ದೊರೆಯುವ ಹಣವು ರೂಪಾಯಿ 25 ಕಡಿಮೆ ಆಯಿತು. ಅವ್ರೇನು ಮೊದಲು ಗೆಸ್ ಮಾಡಿದ್ರು, ಅದಕ್ಕಿಂತ ಐದು ವಿದ್ಯಾರ್ಥಿಗಳು ಹೆಚ್ಚಿಗೆ ತಗೊಂಡ್ಬಿಟ್ರು. ಹೆಚ್ಚಿಗೆ ತಗೊಂಡಾಗ ಪ್ರತಿಯೊಬ್ಬರಿಗೆ 25 ರೂಪಾಯಿ ಏನಾಗ್ಬಿಡ್ತದೆ ಅಲ್ಲಿ? ಕಡಿಮೆ ಆಗ್ತದೆ. ಹಾಗಾದರೆ ಫಲಿತಾಂಶದ ನಂತರ ಎ ಪ್ಲಸ್ ಶ್ರೇಣಿಯನ್ನು ಪಡೆದ ವಿದ್ಯಾರ್ಥಿಗಳ ಸಂಖ್ಯೆ ಕಂಡು ಹಿಡಿಯಿರಿ ಅಂತ ಹೇಳ್ದ. ಇಲ್ಲಿ ಎ ಪ್ಲಸ್ ಶ್ರೇಣಿ ಪಡೆಯುವ ವಿದ್ಯಾರ್ಥಿಗಳ ಸಂಖ್ಯೆ ಎಕ್ಸ್ ಆಗಿರಲಿ. ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ತಿಳ್ಕೊಂಡಿದ್ದೀವಿ? ಎಕ್ಸ್ ಅಂತ ತಿಳ್ಕೊಂಡೆವು, ಹೌದು. ಹಾಗಾದ್ರ ಪ್ರತಿಯೊಬ್ಬರಿಗೂ ಬರುವ ಹಣ ಎಷ್ಟು ಅಂತಂದ್ರ ಇಲ್ಲಿ ಎಷ್ಟು ವಿದ್ಯಾರ್ಥಿಗಳು ಹೆಚ್ಚಾದ್ರಲ್ಲಿ? ಐದು ವಿದ್ಯಾರ್ಥಿಗಳು ಹೆಚ್ಚಾದರೆ, ವಿದ್ಯಾರ್ಥಿಗಳು ಹೆಚ್ಚಾದರೆ, ಐದು ವಿದ್ಯಾರ್ಥಿಗಳು ಹೆಚ್ಚಾದ್ರ ಎಷ್ಟಾಗುತ್ತೆ ಸಂಖ್ಯೆ? ಎಕ್ಸ್ ಅಧಿಕ ಐದಾಗುತ್ತೆ. ಹಾಗಾದ್ರ ಪ್ರತಿಯೊಬ್ಬರಿಗೂ ಬರುವ ಹಣ ಪ್ರತಿಯೊಬ್ಬರಿಗೂ ಬರುವ ಹಣ ಕಂಡುಹಿಡಿಬೇಕಾಗಿತ್ತು ಅಂದ್ರ, ಪ್ರತಿಯೊಬ್ಬರಿಗೂ ಬರುವ ಹಣ ಅಂದ್ರ 1500 ರೂಪಾಯಿಗೆ ಎಷ್ಟರಿಂದ ಭಾಗಿಸ್ಬೇಕು? ಎಕ್ಸ್ ಪ್ಲಸ್ ಐದರಿಂದ ಭಾಗಿಸ್ಬೇಕು. ಈ ಮೊತ್ತ ಎಷ್ಟಕ್ಕೆ ಸಮನಾಗಿರ್ತದಪ್ಪ ಅಂದ್ರ ಆ ಬಹುಮಾನಗಳನ್ನ ಪಡೆಯುವಂತ ವಿದ್ಯಾರ್ಥಿಗಳ ಸಂಖ್ಯೆಗೆ ಸಮನಾಗಿರ್ತದ. ಬಹುಮಾನ ಪಡೆಯುವ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಾಗಿರ್ಲಿ? ವಾಯ್ ಆಗಿರ್ಲಿ. ಆದ್ದರಿಂದ ಇಲ್ಲಿ 1500 upon X plus Y equal to ಎಷ್ಟು ವಿದ್ಯಾರ್ಥಿಗಳಿಗೆ ಸಮನಾಗುತ್ತೆ ಅದು? ವಾಯ್. ನಾಲ್ಕಲ್ಲಿದು ವಾಯ್. ಹಾಗಾದ್ರ ಇದಕ್ಕ ಇಲ್ಲಿ ಕೆಳಗೇನಿತ್ತಲ್ಲ ಒಂದು ಗುಣಸನ, Y into X, X Y. ಐದು ಇಂಟು ವಾಯ್ ಗುಣಿಸಿದ್ರ ಐದು ವಾಯ್. 1500 ಒಂದಲೇ 1500. ಇದು ಒಂದನೇದ್ದು ಬರ್ಕೊಡ್ರಿ.